ದುರುದ್ದೇಶಪೂರ್ವಕವಾಗಿ ಕಮಿಷನ್ ಕೊಟ್ಟಿಲ್ಲ ಶಾಸಕರಿಗೆ, ಹಾಗಾಗಿ ಕೆಲಸ ಮಾಡ್ತಿಲ್ಲ, ಹಂಗೆ ಹಿಂಗೆ ಅಂತ ಸುಳ್ಳು ಹೇಳೋರು. ಆದ್ರೆ ಶಾಸಕರು ನೆಲಮಂಗಲ ತಾಲೂಕ್ ಸಮೇತ ಅತಿ ಹೆಚ್ಚು ಕಾಮಗಾರಿ ಮಾಡ್ತಾರೆ, ಅದು ಇವ್ರು ಗಮನ ಕೊಡ್ಲಿಲ್ಲ. ಕೆಲಸ ಮಾಡ್ತಿಲ್ಲ, ಇರೋರು ಕೆಲಸ ಮಾಡ್ತಿಲ್ಲ, ಸುಮ್ನೆ ಪ್ರತಿಭಟನೆ, ಸುಮ್ನೆ ಇನ್ನೊಂದು ಮಾಡೋದು. ಆದ್ರೆ ಎಲ್ಲರಿಗೂ ಸಹ ಇವತ್ತು ಉತ್ತರ ಸಿಕ್ಕೈತೆ. ಇದೇ ಮೀಡಿಯಾ ಮೂಲಕ ನೋಡ್ಕೊಳ್ಳಿ ಕಾಮಗಾರಿ ಯಾವ ತರ ಆಗ್ತದೆ. ಇವತ್ತು ಶಾಸಕರು ತಮ್ಮ ಮಾತುಗಳು ಏನ್ ಹೇಳಿದ್ದಾರೆ ನಿಮ್ಗೆ, ಯಾರೇ ಆಗ್ಲಿ ಪಕ್ಷಾತೀತವಾಗಿ ಒಂದ್ ಒಳ್ಳೆ ಕೆಲಸ ಮಾಡ್ತಾರೆ ಅಂದ್ರೆ ಅದಕ್ಕೆ ಸ್ಪಂದಿಸ್ಬೇಕು, ಅದಕ್ಕೆ ಶಬಾಷ್ಗಿರಿ ಕೊಡ್ಬೇಕು. ಕೆಟ್ಟ ಕೆಲಸ ಮಾಡ್ತಾರ, ತಪ್ಪು ಕೆಲಸ ಮಾಡ್ತಾರ, ಅದ್ರ ಬಗ್ಗೆ ವಿರೋಧ ಮಾಡ್ಬೇಕು. ಕೆಲಸ ಮಾಡೋದನ್ನ ಸುಮ್ ಸುಮ್ನೆ ಅಪಪ್ರಚಾರ ಮಾಡಕ್ ಹೋಗ್ಬಾರ್ದು. ವಾಟ್ಸಪ್ ಗ್ರೂಪ್ ಅಲ್ಲಾಗ್ಲಿ, ಫೇಸ್ಬುಕ್, ಸೋಷಿಯಲ್ ಮೀಡಿಯಾದಲ್ಲಿ ಆಗ್ಲಿ ಜನ ನಂಬೇಡಿ. ಜನ ಸತ್ಯ ನೋಡ್ರಿ, ಸತ್ಯ ನೋಡ್ಬಿಟ್ಟು ಯಾವ್ದು ಸುಳ್ಳು ಯಾವ್ದು ಸತ್ಯ, ಅದೇ ಜನಪ್ರಿಯ ಶಾಸಕರು ಯಾವ ತರ ಕಾಮಗಾರಿ ಮಾಡವ್ರೆ, ಏನ್ಕೋಸ್ಕರ ಮಾಡ್ತಾವ್ರೆ ಅಂತ ತಿಳ್ಕೊಬೇಕು. ಹಳೆ ಶಾಸಕರು ಏನ್ ಮಾಡಿದ್ರು, ಹೊಸ ಶಾಸಕರು ಏನ್ ಮಾಡ್ತಾಳೆ ನೋಡಿ. ಸುಮ್ ಸುಮ್ನೆ ಜನ ಮರಳಾಗ್ಬೇಡ್ರಿ. ಈ ಜನಪ್ರಿಯ ಶಾಸಕರು ಹೇಳೋದು ಒಂದೇ ನೋಡಿ, ನಮ್ ಕಾಮಗಾರಿ ನೋಡಿ, ನನ್ ಕೆಲಸ ನೋಡಿ, ನನ್ ಕೆಲಸ ಮಾಡ್ಲಿಲ್ಲ ಅಂದ್ರೆ ಹಳೆ ಅದೇ ಹಳೆ ಶ್ರೀನಿವಾಸ ಮೂರ್ತಿ ಮಾಡಿ ಕೆಲಸ ನೋಡ್ರೆ ಹೊಸ ಶ್ರೀನಿವಾಸ ಶ್ರೀನಿವಾಸ ಏನೋ ಒಂದು ತೋರಿಸ್ತೀನಿ ಅಂತ ಇವತ್ತು ಕಾಮಗಾರಿ ಮಾಡವ್ರೆ. ನಮ್ ಎಲ್ಲಾ ಬಡಾವಣೆ, ಜ್ಯೋತಿನಗರ, ವಾಜನಹಳ್ಳಿ, ಭಕ್ತರಪಾಳ್ಯ ಎಲ್ಲಾ ಮುಖಂಡರುಗಳಿಂದ ಇವತ್ತು ಒಳ್ಳೆ ಕೆಲಸಕ್ಕೆ ಅಭಿವೃದ್ಧಿ ಆಗಿದೆ. ಹಾಗಾಗಿ ನಮ್ಮ ಎನ್ ಶ್ರೀನಿವಾಸ್ ಅವರಿಗೆ ಎಲ್ಲ ಸುತ್ತಮುತ್ತ ಗುಣ ಭಾರಿ ಅಭಿನಂದನೆ ಸಲ್ಲಿಸಿ ಅವ್ರಿಗೆ ಧನ್ಯವಾದ ಸಲ್ಲಿಸ್ತೇನೆ.